ಒಂದರಿಂದ ಮೂರು ವರ್ಷ ವಯಸ್ಸಿನ ಕೆಲವು ಮಕ್ಕಳನ್ನ ನೀವು ನೋಡಿರ್ತೀರ. ಅವ್ರ ಕೈಯಿಂದ ಏನಾದರೂ ಕಸಿದ್ಕೊಂಡ್ರೆ, ಅವ್ರು ಕೇಳಿದ್ದನ್ನ ನಾವೇನಾದ್ರೂ ಕೊಡ್ಲಿಲ್ಲ ಅಂತಂದ್ರೆ, ಅಥವಾ ಅವ್ರು ಚಿಕ್ಕದಾಗಿ ಏನಾದ್ರು ತಾಕಿಸ್ಕೊಂಡು ನೋವು ಮಾಡ್ಕೊಂಡ್ರು ಅಂತಂದ್ರೆ ಸಡನ್ ಆಗಿ ಜೋರಾಗಿ ಅಳಕ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಉಸಿರು ತೆಗೆಸ್ಕೊಳ್ಳೋಕೆ ಆಗಲ್ಲ. ಹಾಗೆ ಪ್ರಜ್ಞೆನೂ ತಪ್ಪಿಬಿಡ್ತಾರೆ, ಕೆಲವು ಸಲ ನೀಲಿ ಬಣ್ಣನೂ ಆಗ್ಬಿಡ್ತಾರೆ. ಈ ತರದ ರಿಫ್ಲೆಕ್ಸಿವ್ ಈವೆಂಟ್ಸ್ನ ನಾವು ಉಸಿರಿಳಿಯೋದು ಅಥವಾ Breath Holding ಸ್ಪೆಲ್ ಅಂತ ಕರಿತೀವಿ. ಈ ತರ ಆದಾಗ ಏನ್ ಮಾಡಬೇಕು? ಫಸ್ಟ್ ಒನ್, ತಂದೆ ತಾಯಂದಿರು ಧೈರ್ಯವಾಗಿರಿ. ಮಗುವಿನ ಮುಂದೆ ಭಯವನ್ನು ವ್ಯಕ್ತಪಡಿಸಬೇಡಿ. ನೀವು ಭಯ ಆಗೋದು ನೋಡಿದ್ರೆ ಮಗುಗೆ ಆ ಸ್ವಭಾವ ಹೆಚ್ಚಾಗಬಹುದು. ಸೆಕೆಂಡ್, ಮಗುನ ನೆಲದ ಮೇಲೆ ಓಳ್ ಮೇಲೆ ಮಲಗಿಸಿ, ಅಂದ್ರೆ ಮಗ್ಲಿಗೆ ಮಲಗಿಸಿ. ಥರ್ಡ್ ಒನ್, ಮಗುಗೆ ಆ ಥರ ಆದಾಗ ಮಗುನ ಅಳ್ಗಾಡ್ಸೋದು ಅಥವಾ ಮುಖದ ಮೇಲೆ ಊದೋದು ಅಥವಾ ಕಪಾಳಕ್ಕೆ ಹೊಡೆಯೋದು, ಆ, ಕೆಲವು ಸಲ ನೀರೆರಚೋದು ಕೂಡ ಮಾಡ್ತಾರೆ. ಈ ಥರ ಎಲ್ಲ ಮಾಡಬಾರ್ದು. ಸಹಜವಾಗಿ ಒಂದು ನಿಮಿಷದಲ್ಲಿ ಮಗು ನಾರ್ಮಲ್ ಆಗೋಗುತ್ತೆ. ಒಂದು ವೇಳೆ ಒಂದು ನಿಮಿಷದ ನಂತರ ಕೂಡ ಉಸಿರು ತಿರುಗ್ತಾ ಇಲ್ಲ ಅಂತಂದ್ರೆ ಹತ್ತಿರದ ವೈದ್ಯರನ್ನ ಸಂಪರ್ಕಿಸಿ. ಈ ಪ್ರಾಬ್ಲಮ್ ಮಗುವಿಗೆ ಆರು ವರ್ಷದ ನಂತರ ನಿಂತು ಹೋಗುತ್ತೆ. ರಕ್ತಹೀನತೆ ಅಥವಾ ಅನಿಮಿಯಾ ಇರುವಂತಹ ಮಕ್ಕಳಲ್ಲಿ, ಅಪೌಷ್ಟಿಕತೆ ಅಂದ್ರೆ ತೂಕ ಕಡಿಮೆ ಇರುವಂತಹ ಮಕ್ಕಳಲ್ಲಿ ಆ, ಈ ತರದ್ದು ಉಸಿರಿಡಿಯುವಂತಹ ಪ್ರಾಬ್ಲಮ್ನ, Breath Holding Spells ಪ್ರಾಬ್ಲಮ್ನ ಜಾಸ್ತಿ ನೋಡ್ತೀವಿ. ಈ ತರ ಮಕ್ಕಳಲ್ಲಿ ಅವರ ರಕ್ತಹೀನತೆನ ಸರಿಪಡಿಸಿದಾಗ, ಆ, ಅವರ ಅಪೌಷ್ಟಿಕತೆನ ಸರಿಪಡಿಸಿದಾಗ ಈ ಉಸಿರಿಡಿಯುವಂತಹ ಪ್ರಾಬ್ಲಮ್ ಸಹಜವಾಗಿ ಕಡಿಮೆ ಆಗೋಗುತ್ತೆ. ಪದೇ ಪದೇ ಮಗು ಈ ತರ ಉಸಿರಿಡಿತಾ ಇದ್ರೆ ಕೆಲವು ಬಾರಿ ಮೆದುಳು ಅಥವಾ ನರಕ್ಕೆ ಸಂಬಂಧಪಟ್ಟಿದ್ದ ಪ್ರಾಬ್ಲಮ್ ಕೂಡ ಇರಬಹುದು. ಅದಕ್ಕೆ ತಕ್ಕನಾದ ಸ್ಕ್ಯಾನ್ಸ್ ಅಥವಾ ಇಜಿಗಳನ್ನು ಕೂಡ ಮಾಡಿಸ್ಕೋಬೇಕಾಗಬಹುದು. ಆ ಥರ ಇದ್ದಾಗ ನಿಮ್ಮ ಮಕ್ಕಳ ವೈದ್ಯರನ್ನು ಸಂಪರ್ಕಿಸಿ.